ಸರಿ ಆಯ್ತಲ್ಲ? ಅಲ್ಲ ಸಾಹೇಬ್ರೆ,
ನೀವು ಇಲ್ಲಿ ನೀವು ಇದು
ಹಂಗಲ್ಲ,
ಅದೇ ಅಲ್ಲ, ಅದು ಜನ ಜನಗೆ
ಅಲ್ಲ, ನೀವು ಐವತ್ತು
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನಿಮ್ದೇ ಜನ ವಿಡಿಯೋ ಮಾಡದೆ ನಮ್ಗೆ ನೋಡಾರ ನಾವು ಏನ್ ಪ್ರಾಬ್ಲಮ್ ಆಗದ ಮಗಿಲ್ ತಡಿ, ಏನ್ ಪ್ರಾಬ್ಲಮ್ ಆಗದ ಅಂತ ಹೇಳ್ರೆ, ಕೊಟ್ಟದ್ ಐವತ್ ರೂಪಾಯಿ ನೀವು ನಮ್ಗೆ ಏನ್ ಮಾಡ, ನಾವು ಆಗಸ್ಟ್ ಹದಿನೈದಕ್ಕೆ ನೀವು ಐಸ್ ಕ್ರೀಮ್ ತಿನ್ನು ಕೊಟ್ರೆ ಅನ್ಕ ನಾವು ತಕೊಂಡಾರೆ, ಅದು ವಿಡಿಯೋ ಮಾಡಿ ಐದ್ನೂರು ರೂಪಾಯಿ ಐದ್ ಸಾವಿರ ರೂಪಾಯಿ ಕೊಟ್ಟಾರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ಅಂತ ಫುಲ್ ಪ್ರಚಾರ ಮಾಡಿದ್ರಿ ನೀವು.
ಅದೇ ಐದು ಸಾವಿರ ರೂಪಾಯಿ ಕೊಟ್ಟಾರಂತ ಹೇಳ.
ಅದು ನಮ್ಗೆ ದುಡ್ಡು ಬೇಡ.
ನಾನು ಅಲ್ಲ, ನಾನು ನಾನು ಕೊಡಿ, ನಮಗೆ ಕೊಡಿ, ನಮಗೆ ಕೊಡಿ
ವಿಡಿಯೋ ವೈರಲ್ ಆಗದು, ವಿಡಿಯೋ ವೈರಲ್ ಆಗದು.
ವಿಡಿಯೋ ವೈರಲ್ ಆಗದೆ ನೀವು ಕೊಟ್ಟದ್ದು ಐವತ್ತು ರೂಪಾಯಿ ನೀವು ತಕೊಂಡೋಗಿ, ನಮ್ಗೆ ಆ ಕೆಲಸ ಬೇಡ ಅಕ್ಕ.
ಅಂತ.
ಆ ವಿಡಿಯೋ ವೈರಲ್ ಮಾಡೋದು ನೀವು ಸರಿ ಮಾಡಿ ಅಕ್ಕ, ನಮ್ಗೆ ಅದು ಮರ್ಯಾದೆ ಪ್ರಶ್ನೆ ಆಗದು. ಹಾ ಹಾ ಹೌದು, ನಿಮ್ಮ ದುಡ್ಡು ಕೊಟ್ರು ನಾವು ನಮ್ಗೆ ಪ್ರಚಾರ ಮಾಡಿರಿ ಅಲ್ಲ ಚಂದ ಮಾಡಿ.
ಅದು ಅದು ನಮಗೆ ದುಡ್ಡು ಬೇಕಪ್ಪ.
ಹಾ
ಎಲ್ಲರೂ ಐದು ಸಾವಿರ ರೂಪಾಯಿ ಕೊಟ್ಟಾರಂತ, ಐದು ಸಾವಿರ
ಹೌದು, ಕೊಟ್ಟ ದುಡ್ಡೆಲ್ಲ ನಾವು ವಾಪಸ್ ಕೊಟ್ಟಾರ ಅಂತೇಳಿ ನಾವು ಹಂಗೆ ಇದ್ ಮಾಡ್ಬೇಕಲ್ಲ, ಪ್ರಚಾರ ಮಾಡ್ಬೇಕಾಯ್ತಲ್ಲ, ಹಿಂಗ್ ನೀವು ಮಾಡ್ದಂಗೆ.
ಅದು ವಿಡಿಯೋ ಮಾಡಿ, ಅದು ನೀವು ವಿಡಿಯೋ ಮಾಡಿ ಹಾಕಿ.
ಹೌದು, ನಾವ್ ಮಾಡ್ತೇವೆ. ಎಂತಕ್ಕ ನಮ್ಮ ಮರ್ಯಾದೆ ಆಯ್ತು ಅದು. ಎರಡ್ ಸಾವಿರ ರೂಪಾಯಿ ಕೊಟ್ಕ ನೀವು ಐವತ್ತು ರೂಪಾಯಿ ಕೊಟ್ಕಂಡಿ.
ಅದು ಜನ ಜನಗೆ ತಕ್ಲೀಫ್ ಆಗ್ಬಹುದು.
ಹೌದು,
ಹೌದು, ಐದು ಸಾವಿರ ರೂಪಾಯಿ ಕೊಟ್ಟಾರಂತ ಎಲ್ಲ ಹೇಳ್ತಾರಲ್ಲ.
ಹೌದು ಹೌದು, ನಮ್ದು ಹುಡುಗಿಂದು.
ಹಾ
ಅಲ್ಲ, ನಿಮ್ದು ಹುಡುಗಿ ಕೊಟ್ಟಿದ್ದು ಹೌದು, ಐವತ್ತು ರೂಪಾಯಿ ಕೊಟ್ಕೊಂಡು ಈ ತರ ವಿಡಿಯೋ ಮಾಡ್ರೆ ನಾವು
ಎರಡ್ ಸಾವಿರ ಎರಡ್ ಸಾವಿರ ಕೊಟ್ಟಾರಂದೇಳಿ.
ನಾವು ಬೇಡ
ಅದು ನೀವು ಕೊಟ್ಟಿದ್ದಲ್ಲ, ನಾನು ನಿಮಗೆ ತಕ್ಲೀಫ್ ಆಗ್ಬಾರ್ದು.
ಅದೇ
ಅಲ್ಲ, ನಾವು ಬೇಡಕ್ ಬಂದಿರಾ?
ಹೌದು, ಮರ್ಯಾದೆ ಪ್ರಶ್ನೆ ಅಲ್ವಾ ಇದು?
ನಾವು ಬೇಡಕ್ ಬರ್ಲಿಲ್ಲ, ನಾವು ಬೇಡ ಬಂದಿರ, ನೀವು ಕೊಟ್ಟದಕ್ಕೆ ನಾವು ತಗೊಂಡದ್ದು.
ನಾವು ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ. ಆ ಅಮ್ಮ ಕೊಡ್ತದ ಕಡೆ ಕೊಟ್ಟದ್ದೆಲ್ಲ ವಾಪಸ್ ಕೊಟ್ಟಾರ.
ಅಲ್ಲ, ನಿಮಗೆ ತಕ್ಲೀಫ್
ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ. ಏ ಐನೂರು ರೂಪಾಯಿ ಕೊಟ್ಕಂಡಿ.
ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ, ಈಗ ಒಬ್ರು ಇಟ್ಕೊಳ್ಳಿಲ್ಲ.
ಹೌದು, ಐನೂರು ರೂಪಾಯಿ ಕೊಟ್ಕಂಡಿ.
ನೀವು ಕೊಟ್ಟು ಐವತ್ತು ರೂಪಾಯಿ ಕಾಸು ಕೊಟ್ಕೊಂಡು
ಹೌದೌದು,
ಎರಡ್ ಸಾವಿರ ಅಂದೇಳಿ ನಾವೆಲ್ಲ ವಾಪಸ್ ಕೊಟ್ಟ.
ಯಾರಿಗೆ ತಕ್ಲೀಫ್ ಆಗ್ಬಾರ್ದು.
ಹೌದು, ತಕ್ಲೀಫ್ ಆಗಬೇಡ.
ಜನ ಜನ ಮಾಡ್ತದೆ ಇಲ್ಲ.
ಕೊಟ್ಟ ನಮ್ಮನೆ
ಜನ ಮಾಡುದಲ್ಲ, ಹಂಗೆಲ್ಲ ಮಾಡ್ಬಾರ್ದ್ರಿ. ನಾವು ಬಡವರು ಆಗಿ ನಾವು ಬೇಡ್ಲಿಲ್ಲ ಆಗಿತ್ತು ನಿಮ್ಮ ಹತ್ರ.
ಅಲ್ಲ ಅಲ್ಲ ಅಲ್ಲ, ನಿಂಗೆ ಏನಾಗಿದ್ರೆ ನಿಂಗೆ ತಕ್ಲೀಫ್ ಆಗ್ಬಾರ್ದು, ಖುಷಿ ಆಗ್ಬೇಕು.
ಹಾ, ಖುಷಿ ಆಗ್ಬೇಕಂದ್ ನಮ್ಗೆ ಇದು ಮರ್ಯಾದೆ ಹೋಯ್ತಲ್ಲ ಈಗ.
ಒಂದ್ ಸಮಯ ಬರ್ಲಿ, ಕೊಡುವ.
ಹೌದು,
ಅಲ್ಲ ಅಲ್ಲ, ಆ ಸಮಯ ಬರ್ಲಿ, ಕೊಳ್ಳಿ, ನಮ್ದು ಕೈಲಿಗೆಲ್ಲ ಸಸ್ತಿ ಕೊಳ್ಳಿ, ಆಯ್ತಲ್ಲ?
ಇದನ್ನ ಇದ್ ಮಾಡು, ಕಟ್ ಮಾಡಮ್ಮ, ಕಟ್ ಮಾಡು ಸಾಕು, ಮಾಡ್ದಾಯ್ತು. ನಾವು ದುಡ್ಡು ಕೊಟ್ಟದ್ ವಿಡಿಯೋ ಮಾಡಾಯ್ತು.